ನಮಸ್ಕಾರ ಸ್ನೇಹಿತರೆ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಹಾಗೆ ಹಳ್ಳಿಲಿರೋರಿಗಂತೂ ಬಿಡಿ, ಮಲೆನಾಡಿನ ಪ್ರಕೃತಿಯೇ ಕೊಡುವ ಪುಕ್ಕಟೆ ಆಹಾರಗಳು ಒಂದ ಎರಡ. ಕಾಲ ಕಾಲಕ್ಕೂ ಅದಕ್ಕಂತೂ ಬರ ಇಲ್ಲ ಬಿಡಿ. ಮನೆ ಅಂಗಳದಿಂದ ಹುಡುಕ್ತಾ ಹೊರಟ್ರೆ ತೋಟ ಗದ್ದೆಯಿಂದ ಹಿಡಿದು ದೂರದಲ್ಲಿ ಕಾಣೋ ಗುಡ್ಡದವರೆಗೂ ಹುಡುಕೋ ಮಜಾನೇ ಬೇರೆ. ಹುಡುಕೋ ಮನ್ಸಿರಬೇಕು ಅಷ್ಟೇ. ಅದೇ ರೀತಿ ನಾವು ಇವತ್ತು ಹುಡ್ಕಕ್ಕೆ ಹೊರಟಿರೋದು ಮರಗೆಸುವಿನ ಎಲೆ. ಬಿದ್ದಿರೋ ಒಣ ಮರದಿಂದ ಹಿಡಿದು ಬೆಳೆದ ದೊಡ್ಡಾಗಿರೋ ಮರದಲ್ಲಿ ಕೂಡ ಈ ಮರಗೆಸು ಸಿಗುತ್ತೆ. ಆಷಾಢ ಮಾಸದಲ್ಲಂತೂ Pathrode ಮಾಡಿ ತಿಂದರೆ ಮನಸ್ಸಿಗೂ ಖುಷಿ, ದೇಹಕ್ಕೂ ಒಳ್ಳೆಯದು. ದೇಹದಲ್ಲಿನ ಕಲ್ಮಶಗಳು, ಕೂದಲಿನ ಅಂಶವೇನಾದರೂ ಇದ್ದರೆ ಹೊರ ಹಾಕುತ್ತೆ ಅಂತ ಹಿರಿಯರು ಹೇಳಿದ ನೆನಪು. ನೆನಪು ಮಾತ್ರ ಅಲ್ಲ, ಹಿರಿಯರು ಹೇಳಿದ ಮಾತು ಕೂಡ ನಿಜ ಅಲ್ವೇ? ಇವತ್ತು ನಾವು ಕೂಡ ಮರಗೆಸುವಿನ Pathrode ಮಾಡ್ತಾ ಇರೋದ್ರಿಂದ ನೀವು ಕೂಡ ನಾವು ಮಾಡೋ ಪತ್ರೊಡೆಯನ್ನು ನೋಡಿ ನಮಗೆ ಪ್ರೋತ್ಸಾಹಿಸಿ. ಚೆನ್ನಾಗಿ ಎಲೆಗಳನ್ನು ಎರಡೂ ಬದಿಯಲ್ಲೂ ತೊಳೆಯಬೇಕು, ಇಲ್ಲಾಂದ್ರೆ ಹಲ್ಲಿಗೆ ಮರಳು ಸಿಕ್ಕೋದಂತೂ ಗ್ಯಾರಂಟಿ. ಈಗ ಎಲೆಗಳಿಗೆ ಹಚ್ಚಕ್ಕೆ ಹಿಟ್ಟು ರುಬ್ಕೊಳ್ಳೋ ಸಮಯ. ಇದಕ್ಕೀಗ 4 ಗಂಟೆ ಮೊದಲೇ ನೆನೆಸಿಟ್ಟ ಅಕ್ಕಿ ಮತ್ತು ಉದ್ದು, ಅದರ ಜೊತೆಗೆ ಒಣಮೆಣಸು, ಹುಣಸೆ ಹುಳಿ ಮತ್ತು ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳೋಣ. ಉಳಿದ ನೆನೆಸಿಟ್ಟ ಅಕ್ಕಿ ಮತ್ತು ಉದ್ದನ್ನು ರುಬ್ಬಿಕೊಂಡ ಮೇಲೆ ಇವೆರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳೋಣ. ಇಲ್ಲಿ ತೋರಿಸಿದಂತೆ ಮೊದಲ ಎಲೆಗೆ ಎರಡೂ ಬದಿಯಲ್ಲೂ ಹಿಟ್ಟನ್ನು ಹಚ್ಚಿ, ನಂತರದ ಎಲೆಗಳಿಗೆ ಒಂದೊಂದೇ ಎಲೆಗಳಿಗೆ ಇಲ್ಲಿ ತೋರಿಸಿದಂತೆ ಹಚ್ಚಿ ಜೋಡಿಸಿಕೊಳ್ಳೋಣ. ಮಲೆನಾಡು ಹಾಗೂ ಕರಾವಳಿಯ ಹಳ್ಳಿಗಳಲ್ಲಂತೂ ಆಷಾಢ ಸಮಯದಲ್ಲಿ ಮರಗೆಸು ಸಿಕ್ಕೇ ಸಿಗುತ್ತದೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಮಾರುಕಟ್ಟೆಯಲ್ಲಂತೂ ಸಿಗುತ್ತದೆ. ಸ್ನೇಹಿತರೆ, Simple Malnadiga YouTube ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಸುತ್ಕೊಳ್ಳೋಕೆ ಎಷ್ಟಾಗುತ್ತೋ ಅಷ್ಟು ಎಲೆಗಳನ್ನು ಜೋಡಿಸಿ ಬಿಗಿಯಾಗಿ ಸುತ್ತಕೊಳ್ತಾ ಇದ್ದೀವಿ. ಉಳಿದ ಎಲೆಗಳನ್ನು ಕೂಡ ಮೊದಲೇ ತೋರಿಸಿದಂತೆ ಹಿಟ್ಟನ್ನು ಹಚ್ಚಿ ಸುತ್ತಿಕೊಂಡಾಗಿದೆ. ಸುತ್ತಕೊಂಡ ನಂತರ ಹಬೆಯಲ್ಲಿ ಬೇಯಿಸ್ಕೊಳ್ಳೋಕೆ ಕಡುಬು ಬೇಯಿಸೋ ಸರ್ಗಲ್ ಒಳಗಡೆ ಇಡ್ತಾ ಇದ್ದೀವಿ.
ಈಗ ಇದು ಬೆಂದಾಗಿದೆ. ಇದನ್ನು ನಿಧಾನವಾಗಿ ತೆಗೆದು ಬೇರೊಂದು ಪಾತ್ರೆಗೆ ವರ್ಗಾಯಿಸಿ ಸ್ವಲ್ಪ ತಣ್ಣಗಾಗಲು ಬಿಡ್ತಾ ಇದ್ದೀವಿ. ಬೆಂದಾದ ನಂತರ ತಕ್ಷಣ ಪೀಸ್ ಮಾಡೋದು ಸ್ವಲ್ಪ ಕಷ್ಟ. ಇವಾಗ ಸ್ವಲ್ಪ ತಣ್ಣಗಾಗಿದೆ. ನೀವಿಲ್ಲಿ ನೋಡ್ತಾ ಇರೋ ಹಾಗೆ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸ್ಕೊಳ್ತಾ ಇದ್ದೀವಿ. ಈಗ ನಾವು ಇದಕ್ಕೊಂದು ಖಡಕ್ ಮಸಾಲ ಸಿದ್ಧ ಮಾಡೋ ಸಮಯ. ಮಸಾಲೆಗೆ ನಾವು ಹಾಕ್ತಿರೋದು ಒಂದು 4 ಚಕ್ಕೆ, 3-4 ಲವಂಗ, 2 ಏಲಕ್ಕಿ, 1 ಚಮಚ ಕಾಳುಮೆಣಸು, 2 ಚಮಚ ಧನಿಯಾ, 1 ಗಡ್ಡೆ ಈರುಳ್ಳಿ, 1 ಗಡ್ಡೆ ಬೆಳ್ಳುಳ್ಳಿ, 1 ಇಂಚ್ ಶುಂಠಿ, 1 ದೊಡ್ಡ ಎಸಲು ಪಲಾವೆಲೆ, ಕೊನೆಗೆ ಒಂದು 10 ಒಣಮೆಣಸು ಹಾಕಿ ಹುರಿದುಕೊಳ್ಳೋಣ. ಎಲ್ಲ ಮಸಾಲೆಗಳನ್ನು ಹುರಿದು ಜಾರ್ಗೆ ಹಾಕಿದ್ದೀವಿ. ಇವಾಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಅರಿಶಿಣ, ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಈಗೊಂದು ಪಾತ್ರೆನ ಸ್ಟವ್ ಮೇಲಿಟ್ಟು ಅದಕ್ಕೆ ತೆಂಗಿನೆಣ್ಣೆ ಹಾಕಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಪಲಾವ್ ಎಲೆ, ಶೇಂಗಾ ಬೀಜ, ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ಹಾಕ್ತಾಯಿದ್ದೀವಿ. ಇವಾಗ ಇದು ಕಂದು ಬಣ್ಣಕ್ಕೆ ಬಂದಿದೆ. ಇದಕ್ಕೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಸ್ವಲ್ಪ ಹಾಕಿ ಬಾಡಿಸಿ ಆಮೇಲೆ ರುಬ್ಬಿದ ಮಸಾಲೆಯನ್ನು ಹಾಕ್ತಾಯಿದ್ದೀವಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಇದು ಕುದಿಯೋಕೆ ಪ್ರಾರಂಭ ಆಗಿದೆ. ಇವಾಗ ಮೊದಲೇ ಕತ್ತರಿಸಿದ ಪೀಸ್ಗಳನ್ನ ಹಾಕಿ ಸಣ್ಣ ಉರಿಯಲ್ಲಿ ನಿಧಾನವಾಗಿ ತಿರುಗಿಸ್ಕೊಳ್ತಾ ಇದ್ದೀವಿ.
ನೋಡಿ ಸ್ನೇಹಿತರೆ, ಇವಾಗ ಬಿಸಿ ಬಿಸಿಯಾದ ರುಚಿಕರವಾದ Pathrode ಸವಿಯಲು ಸಿದ್ಧವಾಗಿದೆ. ಧನ್ಯವಾದಗಳು ಸ್ನೇಹಿತರೆ.